ಮಾಲ್ ಮತ್ತೊಂದು ಕಡೆ ಓರಿಯನ್ ಮಾಲ್.
ಮೈಸೂರಿನಲ್ಲೂ ಕನ್ನಡಿಗರ ಆಕ್ರೋಶ ಸ್ಫೋಟಗೊಂಡಿದೆ. ಮೈಸೂರಿನಲ್ಲಿ ಬಂದ್ಗೆ ಈವರೆಗೆ ಉತ್ತಮ ಪ್ರತಿಕ್ರಿಯೆ ಕಂಡು ಬರ್ತಾ ಇದೆ. ಕೇಂದ್ರೀಯ ಬಸ್ ನಿಲ್ದಾಣದ ಮುಂದೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ ಕನ್ನಡಪರ ಸಂಘಟನೆಗಳಿಂದ. ಕನ್ನಡಪರ ಸಂಘಟನೆಯ ಸದಸ್ಯರು ರಸ್ತೆ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮೈಸೂರಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಪೊಲೀಸ್ ಭದ್ರತೆ ಇದ್ದೇ ಇದೆ. ಪ್ರತಿಭಟನಾಕಾರರನ್ನ ಆ ಸ್ಥಳದಿಂದ ಬೇರೆ ಕಡೆ ಕಳಿಸೋದು ಅಥವಾ ಅವರನ್ನು ವಶಕ್ಕೆ ಪಡೆಯೋದು, ಈ ರೀತಿಯ ಪ್ರಕ್ರಿಯೆ ಬೆಳಗ್ಗೆಯಿಂದಲೂ ಕೂಡ ನಾವು ಬೇರೆ ಬೇರೆ ಭಾಗದಲ್ಲಿ, ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಗಮನಿಸ್ತಾ ಇದ್ದೇವೆ. ಸದ್ಯಕ್ಕೆ ಮೈಸೂರಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮೈಸೂರಿನಲ್ಲಿ ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡೋ ಪ್ರಯತ್ನವನ್ನ ಮಾಡಿದ್ದಾರೆ ಕನ್ನಡಪರ ಸಂಘಟನೆಯ ಸದಸ್ಯರು. ಆ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿರುವ ಸಂದರ್ಭದ ದೃಶ್ಯ ಗಮನಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ರಸ್ತೆ ತಡೆಯೋ ಹಾಗಿಲ್ಲ. ದಿನನಿತ್ಯದ ವಾಣಿಜ್ಯ ವಹಿವಾಟು ಹಾಗೆ ರಸ್ತೆ ಸಂಚಾರ ಇದು ಯಾವುದಕ್ಕೂ ಕೂಡ ಅಡ್ಡಿಪಡಿಸುವ ಹಾಗಿಲ್ಲ ಅಂತ ಸರ್ಕಾರ ಕ್ಲಿಯರ್ ಕಟ್ ಆಗಿ ನಿರ್ದೇಶನ ನೀಡಿದೆ. ಪೊಲೀಸ್ ಇಲಾಖೆ ಕೂಡ ಸಾರ್ವಜನಿಕರ ಓಡಾಟಕ್ಕೆ ಅಥವಾ ವಾಣಿಜ್ಯ ವಹಿವಾಟಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲೇ ಕ್ರಮ ಕೈಗೊಳ್ಳಲಿಕ್ಕೆ ನಿರ್ದೇಶನ ಪೊಲೀಸ್ ಇಲಾಖೆಗೂ ಕೂಡ ಇದೆ. ಹೀಗಾಗಿ ರಸ್ತೆ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದ ಕನ್ನಡಪರ ಸಂಘಟನೆಯ ಸದಸ್ಯರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. 3 ಜಿಲ್ಲೆಯ ಬಂದ್ನ ಪರಿಣಾಮದ ದೃಶ್ಯವನ್ನ ಏಕಕಾಲದಲ್ಲಿ ರಿಪಬ್ಲಿಕ್ ಕನ್ನಡದ ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಬಳ್ಳಾರಿ, ಗದಗ ಹಾಗೆ Mysuru. ಬಳ್ಳಾರಿ ಹಾಗೆ ಗದಗದಲ್ಲಿ ಆರಂಭಿಕ ಪ್ರತಿಕ್ರಿಯೆಗಳು ಕೊಂಚ ನೀರಸವಾಗೇ ಇದೆ. 10 ಗಂಟೆ ನಂತರದಲ್ಲಿ ಆ ಬಂದ್ಗೆ ಪ್ರತಿಕ್ರಿಯೆ ಯಾವ ರೀತಿ ಇದೆ ಅನ್ನೋದರ ಕ್ಲಿಯರ್ ಪಿಕ್ಚರ್ ಲಭ್ಯವಾಗೋ ಸಾಧ್ಯತೆ ಇದೆ.
ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ವಿನೋದ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿನೋದ್, ಗಮನಿಸ್ತಾ ಇದೀವಿ ಆರಂಭದಿಂದಾನೂ ಕೂಡ ಮೈಸೂರಿನಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇತ್ತು ಅಂತ. ಈಗ ಸಂಘಟನೆಗಳು ಬಂದು ಪ್ರತಿಭಟನೆ ಮಾಡ್ತಾ ಇದ್ದಂಗೆ ಪೊಲೀಸರು ಅವರನ್ನ ವಶಕ್ಕೆ ಪಡೆಯುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಸಂಘಟನೆಯವರು ಆಕ್ರೋಶ ಭರಿತರಾಗಿದ್ದಾರೆ. ಏನ್ ನಡೀತಾ ಇದೆ ಸದ್ಯಕ್ಕಲ್ಲಿ?
ಶ್ರೀಪಾದ್, ಈಗಾಗಲೇ ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿ ಎಂಟ್ರಿ ಮತ್ತು ಎಕ್ಸಿಟ್ ಎರಡು ಗೇಟ್ಗಳಲ್ಲೂ ಕೂಡ ಏನು ಪ್ರತಿಭಟನಾಕಾರರು ಪ್ರತಿಭಟನೆ ನಡೆಸ್ತಾ ಇದ್ರು. ಯಾವುದೇ ಕಾರಣಕ್ಕೂ ಕೂಡ ಬಸ್ಸು ಏನು ಬಸ್ ನಿಲ್ದಾಣದಿಂದ ಹೋಗಬಾರ್ದು ಅಂತೇಳಿ ಬೆಳಿಗ್ಗೆಯಿಂದಲೂ ಕೂಡ ತಡೆಯುವಂತಹ ಕೆಲಸವನ್ನ ಮಾಡಿದ್ರು. ಸುಮಾರು 1.5 ಗಂಟೆಗೂ ಹೆಚ್ಚು ಕಾಲ ಪ್ರತಿಭಟನಾಕಾರರು ಎರಡು ಗೇಟ್ಗಳಲ್ಲೂ ಕೂಡ ಬಸ್ ತಡೆಯುವಂತಹ ಕೆಲಸ ಮಾಡಿದ್ರು. ಯಾವಾಗ ಪ್ರಯಾಣಿಕರಿಗೆ ತೊಂದರೆ ಆಗಕ್ಕೆ ಶುರು ಆಯಿತು, ತತ್ಕ್ಷಣದಲ್ಲಿ ಪೊಲೀಸರು ಕೂಡ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಅವರನ್ನ ವಶಕ್ಕೆ ತೆಗೆದುಕೊಂಡು ಈಗಾಗಲೇ ಕರ್ಕೊಂಡು ಹೋಗಿರುವಂತದ್ದು. ನನಗೆ ಸದ್ಯ ಮೈಸೂರಿನ ಗ್ರಾಮಾಂತರದ ಬಸ್ ನಿಲ್ದಾಣ ಮುಂಭಾಗದಲ್ಲಿದ್ದೇನೆ. ದೃಶ್ಯ ಸಹ ಗಮನಿಸ್ತಾ ಇರಬಹುದು. ಬೆಳಗ್ಗೆಯಿಂದಲೂ ಕೂಡ ಸುಮಾರು 1.5 ಗಂಟೆಗಳ ಅಂದ್ರೆ 6 ಗಂಟೆಗೆ ಏನು ಪ್ರತಿಭಟನೆ ಶುರು ಆಯಿತು. ಸುಮಾರು 1.5 ಗಂಟೆಗಳ ಕಾಲ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಬಂದು ಪ್ರತಿಭಟನೆ ನಡೆಸ್ತಾ ಇದ್ರು. ತತ್ಕ್ಷಣಕ್ಕೆ ಪೊಲೀಸರು ಸುಮಾರು 1.5 ಗಂಟೆಗಳು ಕೂಡ ಸೈಲೆಂಟ್ ಆಗಿ ಇದ್ರು. ಯಾವಾಗ ಬಸ್ ನಿಲ್ದಾಣದಿಂದ ಯಾವ ಬಸ್ಗಳು ಕೂಡ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ತತ್ಕ್ಷಣಕ್ಕೆ ಪೊಲೀಸರು ಕೂಡ ಅವರೆಲ್ಲರೂ ಕೂಡ ವಶಕ್ಕೆ ಪಡೆದು ಈಗ ಅವರೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಎರಡು ಗೇಟ್ಗಳು ಕೂಡ ಎಂದಿನಂತೆ ಬಸ್ ಸಂಚಾರ ಆರಂಭ ಆಗಿರುವಂತದ್ದು. ಬಹಳ ಪ್ರಮುಖವಾಗಿ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿ ಬೆಂಗಳೂರಿಗೆ ಹೋಗುವಂತವರ ಸಂಖ್ಯೆ ಜಾಸ್ತಿ ಇರುತ್ತೆ. ಜೊತೆಗೆ ವಿವಿಧ ಊರುಗಳಿಗೆ ಹೋಗುವಂತಹ ಪ್ರಯಾಣಿಕರ ಸಂಖ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ಹೀಗಾಗಿ ಅವರೆಲ್ಲರಲ್ಲೂ ಕೂಡ ಈಗಾಗಲೇ ಆ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗ್ತದ ಕಾರಣಕ್ಕಾಗಿ ಎಲ್ಲರೂ ಕೂಡ ಸಾಕಷ್ಟು ತೊಂದರೆಗಳಾಗ್ತಾ ಇದ್ದು, ಸೊ ಹಾಗಾಗಿ ಬೆಂಗಳೂರು ಸೇರಿದಂತೆ ಇಲ್ಲಿನ ಸ್ಥಳಗಳಿಗೆ ಬಸ್ ಸಂಚಾರ ಆರಂಭ ಆಗಿದೆ. ಎಂದಿನಂತೆ ಆ ರಸ್ತೆಯಲ್ಲಿ ಓಡಾಟ ಕೂಡ ನಡೆಸ್ತಾ, ವಾಹನಗಳ ಓಡಾಟ ನಡೆಸ್ತಾ ಇದ್ದಾರೆ. ಅಂದ್ರೆ ಮೈಸೂರಲ್ಲಿ ಈಗಾಗಲೇ ಈ ಒಂದು ಬಂದ್ಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇರಲಿಲ್ಲ. ಯಾವ ಸಂಘಟನೆಗಳು ಕೂಡ ಬಂದ್ಗೆ ಬೆಂಬಲ ಕೊಟ್ಟಿಲ್ಲ. ಹೋಟೆಲ್ ಮಾಲೀಕರ ಸಂಘ ಇರ್ಬೋದು, ಆಟೋ ಮಾಲೀಕ, ಆಟೋ ಚಾಲಕರ ಸಂಘ ಇರ್ಬೋದು. ಸೊ ಹೀಗಾಗಿ ನೈತಿಕ ಬೆಂಬಲ ಅಷ್ಟೇ ಕೊಟ್ಟಿದ್ದಾರೆ. ಆರಂಭದಲ್ಲಿ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇತ್ತು. ಈಗ ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದ ಕಾರಣಕ್ಕಾಗಿ ಮೈಸೂರಿನಲ್ಲಿ ನೀರಸವಾದಂತಹ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಸೊ ಹೀಗಾಗಿ 10 ಗಂಟೆ ನಂತರದಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇರುತ್ತೆ ಕಾದ್ ನೋಡ್ಬೇಕಾಗತ್ತೆ. Shripad.
Okay, thank you Vinod ಮಾಹಿತಿಗಾಗಿ.
ಶಿವಸೇನೆ ಹಾಗೂ ಎಂಇಎಸ್ ಗೂಂಡಗಳಿಗೆ ಕನ್ನಡಿಗರ ಮೇಲೆ ಪದೇ ಪದೇ ಗಡಿನಾಡು ಸಮಸ್ಯೆಗಳನ್ನು ತಂದೊಡ್ಡುತ್ತಿರುವ ಎಂಇಎಸ್ ಶಿವಸೇನೆ ಗೂಂಡಗಳಿಗೆ ಗಡೀಪಾರು ಮಾಡಿ, ಗಡೀಪಾರು ಮಾಡಿ, ಗಡೀಪಾರು ಮಾಡಿ, ಗಡೀಪಾರು ಮಾಡಿ.
ನೋಡಿ, Mysuru, ಮಂಡ್ಯ, ರಾಮನಗರ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಮೈಸೂರಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಎಂಇಎಸ್ ಪುಂಡರ ವಿರುದ್ಧ ಧಿಕ್ಕಾರ ಮೊಳಗ್ತಾ ಇರೋದು. ಮಂಡ್ಯದಲ್ಲಿಯೂ ಕೂಡ ಅಷ್ಟೇ. ಇಲ್ಲಿ ಪ್ರತಿಭಟನೆಗೆ ಅನುಮತಿ ಇಲ್ಲ ಅಂತ ಹೇಳಿ ಪೊಲೀಸರು ಒಂದು ಸಂಘಟನೆಯನ್ನ ವಾಪಸ್ ಕಳಿಸಿದ್ದು ಆಯ್ತು ಬೆಳಿಗ್ಗೆ. ಮತ್ತೆ ರೊಚ್ಚಿಗೆದ್ದ ಸಂಘಟನೆಯವರು ಆಗಮಿಸಿದ್ದಾರೆ. ಸಂಜೆ ಸರ್ಕಲ್ ಸುತ್ತಮುತ್ತ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಇನ್ನು ರಾಮನಗರದಲ್ಲಿ ಪ್ರತಿಭಟನೆಗೆ ಮುಂದಾದಂತಹ ಸಂಘಟಕರನ್ನ ಮನವೊಲಿಸುವಂತ ಕೆಲಸ ಆಗ್ತಾ ಇದೆ. ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ಯಾರಿಗೂ ತೊಂದರೆ ಕೊಡೋದಿಲ್ಲ, ಇದಕ್ಕೆ ಯಾಕೆ ನೀವು ಅನುಮತಿಯನ್ನ ಕೊಡೋದಿಲ್ಲ ಅಂತ ಪೊಲೀಸರನ್ನ ಸಂಘಟನೆಯವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ನಲ್ಲಿ ಸದ್ಯಕ್ಕೆ ಯಾವ ರೀತಿ ಪರಿಸ್ಥಿತಿ ಇದೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡ್ಕೊಂಡ್ ಬರೋಣ.
ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಜೊತೆಗೆ ಅಖಂಡ ಕರ್ನಾಟಕ ಬಂದ್ಗೆ ಇವತ್ತು ವಾಟಾಳ್ ನಾಗರಾಜ್ ನೇತೃತ್ವದ ಕನ್ನಡ ಪರ ಸಂಘಟನೆಗಳು ಇವತ್ತು ಬಂದ್ಗೆ ಕರೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಕೂಡ ಇವತ್ತು ಬೆಳ್ಳಂಬೆಳಗ್ಗೆ ಪ್ರಯಾಣಿಕರ ಸಂಖ್ಯೆ ಕೂಡ ಸಾಕಷ್ಟು ರೀತಿಯಲ್ಲಿ ಹೆಚ್ಚಾಗಿರುವಂತದ್ದು. ನಾನು ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಈಗಾಗಲೇ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ 6 ಗಂಟೆಯ ಇಂದ ಬೆಂಗಳೂರಿನಲ್ಲಿ ಸಾಕಷ್ಟು ರೀತಿಯಲ್ಲಿ ಏನಾದ್ರು ಪ್ರತಿಭಟನೆಗಳಾಗಿ ಅಥವಾ ಬೇರೆ ಬೇರೆ ಕಲ್ಲು ತೂರಾಟಗಳಾದ್ರೆ ಪ್ರಯಾಣಿಕರು ನಿಗದಿತ ಸಮಯಕ್ಕೆ ಏರ್ಪೋರ್ಟ್ಗೆ ಬರಕ್ಕಾಗುತ್ತಾ ಇಲ್ವಂತಕ್ಕಂಥ ನಿಟ್ಟಿನಲ್ಲಿ ಬೆಳಗ್ಗೆನೆ ಸಾಕಷ್ಟು ಜನ ಪ್ರಯಾಣಿಕರು ಅಂದ್ರೆ ಮಧ್ಯಾಹ್ನದ ನಂತರ ಇರ್ತಕ್ಕಂಥ ಫ್ಲೈಟ್ಗಳಿಗೂ ಕೂಡ ಈಗಾಗಲೇ ಕ್ಯಾಬ್ಗಳನ್ನ ಹಿಡ್ಕೊಂಡು ಏರ್ಪೋರ್ಟ್ಗೆ ಧಾವಿಸ್ತಾ ಇರುವಂತದ್ದು ನಾವು ನೋಡ್ಬೋದು. ಈಗಾಗಲೇ ಸಾಕಷ್ಟು ವೆಹಿಕಲ್ಗಳು ಇಲ್ಲಿದ್ದಾವೆ. ಈಗಾಗಲೇ ಏನು ಏರ್ಪೋರ್ಟ್ ಅಲ್ಲಿ ಟ್ಯಾಕ್ಸಿ ಚಾಲಕರು ಕೂಡ ಬೆಂಬಲವನ್ನ ಸೂಚಿಸಿರುವಂತದ್ದು. 8-9 ಗಂಟೆ ನಂತರ ಎಲ್ಲಾ ಟ್ಯಾಕ್ಸಿಗಳನ್ನ ಬಂದ್ಗೆ ಅಂದ್ರೆ ಪ್ರತಿಭಟನೆ ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆ ಕೂಡ ಏರ್ಪೋರ್ಟ್ ನಲ್ಲಿ ಟ್ಯಾಕ್ಸಿ ಚಾಲಕರು ಹೇಳಿಕೆಯನ್ನ ಕೊಟ್ಟಿದ್ರು. ಹೀಗಾಗಿ ಪ್ರಯಾಣಿಕರು ಕೂಡ ಬೆಳಗ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ಬರ್ತಾ ಇರುವಂತದ್ದು, ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಏನು 10-11 ಗಂಟೆ ಜೊತೆಗೆ ಮಧ್ಯಾಹ್ನ 12 ಗಂಟೆ ಈ ರೀತಿಯಾಗಿರ್ತಕ್ಕಂಥ ಫ್ಲೈಟ್ಗಳಿಗೂ ಕೂಡ ಈಗಾಗಲೇ ಬೆಳ್ಳಂಬೆಳಗ್ಗೆ ಟ್ಯಾಕ್ಸಿಗಳನ್ನ ಹಿಡಿದು ಬರ್ತಾ ಇದ್ದಾರೆ. ಯಾಕೆಂತಂದ್ರೆ ಏನು ಬೆಂಗಳೂರಿನಲ್ಲಿ ಪ್ರತಿಭಟನೆ ಹೆಚ್ಚಾದ್ರೆ BMTC ಬಸ್ಗಳು ಇರ್ಬೋದು, ವಾಯುವಜ್ರ ಬಸ್ಗಳು ಇರ್ಬೋದು, ಏರ್ಪೋರ್ಟ್ಗೆ ಬರ್ತಕ್ಕಂಥ ಟ್ಯಾಕ್ಸಿಗಳ ಸಂಖ್ಯೆ ಇಳಿಮುಖ ಆದ್ರೆ ನಿಗದಿತ ಸಮಯಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಯಾಣಿಕರು ಇವತ್ತು ಬೆಳ್ಳಂಬೆಳಗ್ಗೆ ಬರ್ತಾ ಇರುವಂತದ್ದು ನಾವು ನೋಡ್ಬೋದು. ಈಗಾಗಲೇ ನಾವು ಟರ್ಮಿನಲ್ 1ರಲ್ಲಿ ನಾವಿರುವಂತದ್ದು. ಈಗ ನಾವು ಏನ್ ನೋಡ್ತಾ ಇದೀವಿ ದೃಶ್ಯಗಳಲ್ಲಿ, ಈಗಾಗಲೇ ವೆಹಿಕಲ್ಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದೆ. ಪ್ರತಿಭಟನೆ ಹೆಚ್ಚಾದ್ರೆ ನಾವು ಕೂಡ ಇದಕ್ಕೆ ಬಂದ್ಗೆ ಬೆಂಬಲವನ್ನ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಟ್ಯಾಕ್ಸಿ ಚಾಲಕರು ಏನು ರಾತ್ರಿಯಿಂದ ಟ್ಯಾಕ್ಸಿಗಳನ್ನು ಓಡಿಸ್ತಾ ಇದ್ದಾರೆ. ಇವರೆಲ್ಲ ಕೂಡ ಬೆಳಗ್ಗೆ ಪ್ರಯಾಣಿಕರನ್ನ ಕರ್ಕೊಂಡು ಈಗಾಗಲೇ ಏರ್ಪೋರ್ಟ್ಗೆ ಬರ್ತಾ ಇರುವಂತದ್ದು. ಈ ರೀತಿಯಾದಂತಹ ಪರಿಸ್ಥಿತಿ ಬಂದ್ಗೆ ಇಲ್ಲಿ ಏರ್ಪೋರ್ಟ್ ನಲ್ಲಿ ವ್ಯಕ್ತ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ನಲ್ಲೂ ಕೂಡ ಈಗ ಬೆಳ್ಳಂಬೆಳಗ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬರ್ತಾ ಇದ್ದಾರೆ. ಈ 8 ಗಂಟೆ ನಂತರ ಯಾವ ರೀತಿ ಟ್ಯಾಕ್ಸಿಗಳು ಓಡಾಡುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಏರ್ಪೋರ್ಟ್ ನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿರುತ್ತಂತೂ ಸುಳ್ಳಲ್ಲ. ಕ್ಯಾಮರಾಮನ್ ಮುನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, Republic Kannada, ಏರ್ಪೋರ್ಟ್.